ಏ ಕೈ ಬಿಡ ಚಂದ್ರು, ಕೈ ಹಿಡ್ಕೋಬೇಡ ನೀನು, ಕೈ ಬಿಡ ಚಂದ್ರು. ಇಲ್ಲೋಡಿಲ್ಲಿ ಏನೇನು ಮಾತಾಡಿ ಅವ್ರಿಗೆ? ಹಾ, ಸಾಲದಕ್ಕ ಮತ್ತಲ್ಲಿ ಅಡ್ಕೊಂಡ್ ಕುಂತು ಬಾಂಬ್ ಬೇರೆ ಬಿಡಕತ್ತೀಯ. ತೂ ತು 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 ತು, ಏನು ಹೊಲಸದಿಲ್ಲ ನೀನು? ನಿನಗೇನು ಗೊತ್ತು ಚಂದ್ರು ನನ್ನ ಕಷ್ಟ? ನಿನಗೇನು ಗೊತ್ತು?
ಅಬಾ ಬಾಬಾ ಬಾಬಾ, ಕಷ್ಟ ಆಗೈತಂತ ನೋಡಿ ಇವಂಗ. ಏನ್ ಕಷ್ಟ ಆಗೈತೋ?
ಏನು ಕಷ್ಟ ಅನ್ನೋದು ಗೊತ್ತಿಲ್ಲ ನಿನಗೆ ರೋಜಾ? ಹಾ, ಗೊತ್ತಿಲ್ಲ?
ಇಲ್ಪ ಗೊತ್ತಾಗ್ವಲ್ದ, ಏನ್ ಅನ್ನೋದು ಹೇಳು ನೋಡೋಣ.
ಏನ ನಿನಗ ನನ್ನ ಜಗದಾಗ ಇದ್ದಿದ್ರ ಗೊತ್ತಾಕಿತ್ತು. ಇಷ್ಟಪಟ್ಟಿದ್ದ ಹುಡುಗಿ ಬ್ಯಾರದವನ್ನ ಲಗ್ನ ಮಾಡ್ಕೊಳಕತ್ತಾಳಂದ್ರ ಎಷ್ಟು ಕಷ್ಟ ಆಕತ್ ಅನ್ನೋದು ನಿನಗೆ ಏನು ಗೊತ್ತೈತಿ? ಏನು ನೀನೇ ಇಷ್ಟಪಟ್ಟಿದ್ದ ಹುಡುಗಿ ಯಾರು? ಈಕೆ ರೋಜಾನ? ಹ್ಞೂ, ರೋಜಾನ ಅಷ್ಟು ಇಷ್ಟಪಟ್ಟಿದ್ದೆ ನಾನು, ಗೊತ್ತನ? ನೀನು ಈ ಡೈಲಾಗ್ ಭಾಳ ಮಂದಿ ಹೇಳಿ ಏನು? ಅವ್ರ ಮನ್ಯಾಗ ಅವ್ರ ಮನ್ಯಾಗ ಒಂದು ಹುಡುಗಿ ಇದ್ಲು ಏನು, ಆ ಸುರೇಶನ ಹೆಂಡತಿ ಸಪನಾ. ಆಕೆಗೂ ಗಂಟು ಬಿದ್ದಿದ್ದೆ ಅಂತ ನೀ ಮದ್ವಿಕ್ಕಿಂತ ಮೊದಲು ಲಗ್ನ ಮಾಡ್ಕೊಂತೀನಿ ಲಗ್ನ ಮಾಡ್ಕೊಂತೇನೆ ಅಂತೇಳಿ. ಹಾಂ, ಪಾಪವು ಚಂದಗೆ ಗ್ರ್ಯಾಂಡಾಗಿ ಲಗ್ನ ಮಾಡ್ಕೊಳಕ್ ಆಗ್ಲಾರ್ದ ನೀನ ಅವನ್ನ ಕಿಡ್ನಾಪ್ ಮಾಡಿದ್ದಕ್ಕೆ ಹೆದರಿ ಅವು ಗ್ರ್ಯಾಂಡಾಗಿ ಲಗ್ನನ ಮಾಡ್ಕೊಲಿಲ್ಲ. ಬಡ ಬಡ ಮುಂಜಾನೆ ಹೊತ್ತು ಹೋಗಿ ಗುಡಿಯಾಗ ತಾಳಿ ಕಟ್ಟಿಸ್ಕೊಂಬಂದು ಸಂಸಾರ ಚಾಲೂ ಮಾಡಿದ್ವು ಅವು. ಮತ್ತೆ ಈಗ ಹೇಳ್ತಿದ್ದಿ ಈಕಿನ ಇಷ್ಟಪಟ್ಟು ಬಿಡ್ತೇನೆ ಅಂತೇಳಿ. ಈಕಿನ ಹೆಂಗೆ ಇಷ್ಟಪಡ್ತಿ? ಯಾರು ಒಬ್ಬರನ್ನ ಇಷ್ಟಪಟ್ಟಿರ್ತಾರ. ಹಾಂ, ಆಕಿ ಸಿಕ್ಕಿಲ್ಲ, ನೆಕ್ಸ್ಟ್ ಯಾರೋಪ ಒಪ್ಕೊಂಡ್ರೆ ಸಾಕು, ಯಾರು ಒಪ್ಕೊಂತಾರ ಅವ್ರಿಗೆ ಸುಮ್ಮನೆ ತಾಳಿ ಕಟ್ಟಿ ಹೋದ್ರತಂತಾರ. ನೀ ಹಂಗಲ್ಲ, ನೀ ಆಕಿಗೂ ಗಂಟು ಬಿದ್ದಿದ್ದಿ. ಹಾಂ, ಅದು ವಿಚಿತ್ರವಾಗಿ ಈಕಿಗೂ ಗಂಟು ಬಿದ್ದಿ ವಿಚಿತ್ರವಾಗಿ ಹುಚ್ಚರಂಗ.
ಹಾ ಹಂಗೆ ಕೇಳ್ರಿ ಚಂದ್ರ ಅವ್ರ, ಕೇಳ್ರಿ ಕೇಳ್ರಿ ನೀವು. ಏನ್ ದೊಡ್ಡ ಮಾತಾಡಕತ್ತಾನ ನೋಡ್ರಿ, ಇಷ್ಟಪಟ್ಬಿಟ್ಟಾನಂತೀನಿ ದೊಡ್ಡ. ಏನ್ ಹಂಗ ಏನ್ ಹಂಗ ಚಲೋ ಕೆಲಸ ಮಾಡ್ತಾನ ಅಂತೇಳಿ ಇಷ್ಟಪಡ್ತಿದ್ದ ನನಗ. ಹಾ
ಯಾಕೆ ರೋಜಾ ನಾ ಇಷ್ಟಪಡಬಾರ್ದಾ ನಿನಗೆ? ಇಲ್ಲೋಡಿಲ್ಲ ರೋಜಾ, ನಾನು ನಿನಗೆ ಯಾವಾಗ ನೋಡಿನಲ್ಲ ಅವಾಗ ಅವಾಗ ನಿನಗೆ ಮನಸ್ಸು ಕೊಟ್ಬಿಟ್ಟೆ ನಾನು. ಹಾಂ, ಮಾಡ್ಕೊಂಡ್ರೆ ಈ ಹುಡುಗಿ ಮಾಡ್ಕೋಬೇಕಪ್ಪ ನಾನು, ಎಂಥ ಚಂದದಾಳ, ಇಂಥ ಬ್ಯೂಟಿ ಅಂತ ಹುಡುಗಿನ, ಇಷ್ಟು ಬ್ಯೂಟಿ ಹುಡುಗಿ ನಾನು ನೋಡೇ ಇಲ್ಲಲ್ಲಪ್ಪ ಅನಿಸ್ಬಿಡ್ತು ನನಗೆ. ಆದ್ರೆ ನೀನು ನನಗೆ ಸ್ಟಾರ್ಟಿಂಗ್ ಏನೋ ಚಂದಾಗಿ ಮಾತಾಡ್ಸಿದಿ, ಆದ್ರೆ ನಾನು ಅವಾಗ ಬೇಕಂತ ಅವಾಯ್ಡ್ ಮಾಡಿದ್ದೆ. ಯಾಕಂದ್ರೆ ನಿನಗೆ ಟೆಸ್ಟ್ ಮಾಡಕ್ಕೆ ಅವಾಯ್ಡ್ ಮಾಡಿದ್ದೆ. ಆದ್ರೆ ನೀನು ಆಮೇಲೆ ನಾನು ಬಿಟ್ಟ ಬಿಟ್ಟು ಯಾಕೇನು ನಂದು ಏನು ಕೆಲಸ ಇಲ್ಲ ಬಗಸಿಲ್ಲ ಅಂತ ಹೇಳಿ ತಿಳ್ಕೊಂಡು ನಾ ಸರಿ ಇಲ್ಲ ಓಡಾಡ್ದೇನೆ ಅಂತೇಳಿ ಅವ್ರು ಸಪ್ನಾರು ಹೇಳಿದ್ರು. ಆಮೇಲೆ ನೋಡಿದ್ರೆ ನನ್ನ ಏನದ ವಿಲನ್ ಪ್ಲೇಸಿಗೆ ನಿಂದಿಸ್ಬಿಟ್ರಿ ನನ್ನ. ಹಾಗಾಗಿ ನಾನು ಬಿಟ್ಟ ಬಿಟ್ಟು ನೀನು. ಆಮೇಲೆ ಹೋಗ್ಲಿ ಬಿಡಂತ ಬಿಟ್ಟೆ. ಹೆಂಗಾರ ಮಾಡಿ ಇದು ಮಾಡಿ ಕ್ಯಾಚ್ ಮಾಡಿದ್ರ ತಡಿಪ, ಫಸ್ಟ್ ಅವ್ರ ಅವ್ವನ್ನ ಬಕೆಟ್ಗೆ ಹಾಕೊಂಡ್ರತ್ತೆ ಬುಟ್ಟಿಗೆ. ಆಮೇಲೆ ನೆಕ್ಸ್ಟ್ ಈ ಹುಡುಗಿನ ಏನಾರು ಮಾಡಿದ್ರತಂತ ನಾ ಅನ್ಕೊಂಡ್ರೆ, ಬಡ ಬಡ ಇಲ್ಲಿ ಯಾವ್ದೋ ಒಂದು ಹುಡುಗ ಬಂದಾನ, ಚಲೋ ಅದಾನ, ಚಲೋ ಬ್ಯಾಕ್ಗ್ರೌಂಡ್ ಐತಿ, ಸೌಕಾರ ಅದಾನ ಅನ್ನತ್ಲೆ ಟಕ್ಕನ ಒಪ್ಕೊಂಡೆ ಬಿಡ್ದ ಅವನ್ನ.
ನಂಬೇಡ ನೀನು ರೋಜಾ, ಮಸ್ಕ ಹೊಡ್ಯಾಕತ್ತಾನವ, ನಂಬೇಡ.
ಏಯ್ ಚಮಕ್ ಚಲೋ ಸುಮ್ಮನಿರೆ.
ಏಯ್ ಇನ್ನೊಮ್ಮೆ ಚಮಕ್ ಚಲೋ ಅಂದೆ ಅಂದ್ರೆ ನೋಡ ತಲೆ ಹೀರೆ ಬಿಡ್ತಾನ ಮತ್ತೆ ಬಡಗಿ ತಗೊಂಡೆ.
ಅಲ್ಲ ರೋಜಾ, ನಾನು ನಿನಗಿಷ್ಟು ಇಷ್ಟಪಟ್ಟಿದ್ದೆ, ಹಾಂ, ನಿನ್ನ ಬಗ್ಗೆ ಕವಿತೆ ಬರ್ದೇನಿ, ಹಾಂ, ಕತಿ ಬರ್ದೇನಿ, ಕಾದಂಬರಿ ಬರ್ದೇನಿ, ನಿನಗೆ ಗೊತ್ತಿಲ್ಲ?
ಏನೇ ಕವಿತೆನಾ? ಎಲ್ಲೈತಿ?
ಮನಿಗೆ ಬಾ ತೋರಿಸ್ತೇನೆ.
ಬೇಕಾಗಿಲ್ಲ.
ಬೇಕಾಗಿಲ್ಲ ಅಂದ್ರೆ ಬೇಡ ಹೋಗು ಹಂಗಂದ್ರೆ. ಏನು ಮಾಡ್ಲಿ ನಾನರ?
ಅಷ್ಟ ಆರಾಧಿಸ್ತಿದ್ದೆ ನಿನಗೆ. ಹಾಂ, ನಮ್ಮ ದೋಸ್ತರಿಗೆ ಸತ ಹೇಳೇನಿ, ಹಾಂ, ಜಗತ್ತಿನಾಗ ಚಂದನ್ ಹುಡುಗಿ ಅಂದ್ರೆ ಮಿಸ್ ವರ್ಲ್ಡ್, ಮಿಸ್ ಯೂನಿವರ್ಸ್ ಅಂತ ಹುಡುಗಿ ಇದ ಊರಾಗ ಅಡ್ಡಾಡಕತ್ತಾಳ ಅಂತ ಹೇಳಿದ್ದೆ ನಾನು. ಅವರು ನಮ್ಮ ಗೆಳೆಯರು ಹೇಳಿದ್ರು, ತೋರಿಸ್ಲಿ ಎಲ್ಲದಾಳಕಿ ಮಿಸ್ ಯೂನಿವರ್ಸ್, ತೋರಿಸ್ಲಿಕ್ಕಿನ್ನ ಎಲ್ಲದಾಳ, ಹಾಂ ತೋರಿಸ್ಲಿ ಅಂತ ಎಷ್ಟು ಸಲ ಗಂಟು ಬಿದ್ರು. ಆದ್ರೂ ನಾನು ತೋರಿಸಿಲ್ಲ. ಯಾಕೆ ಹೇಳಿ? ಮತ್ತೆ ನಿನಗೆ ಅವ್ರ ಫ್ಯಾನ್ ಆಗಿ ನಿನಗೆ ಗಂಟು ಬಿದ್ರೆ ಏನು ಮಾಡ್ತಿ? ಅದಕ್ಕೆ ನಾನು ಅವ್ರನ್ನ ತೋರಿಸ್ಲೇ ಇಲ್ಲ ನಿನಗೆ. ಹ್ಞೂ, ಆಮೇಲೆ ನೋಡಿದ್ರೆ ನೀ ನೋಡಿದ್ರೆ ನನಗೆ ದಾದ್ನೈ ಪಿರಾದ್ನೈ.
ನಂಬೇಡ ರೋಜಾ, ಇವೇನ ಎಸ್ಕೇಪ್ ಆಗಾಕ ಡೈಲಾಗ್ ಹೊಡ್ಯಾಕತ್ತಾನ.
ತೋ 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 ತೋ, ನನ್ನ ಮನಸ್ಸಿಂದ ಮಾತು ಮಾತಾಡಕತ್ತೇನಿ, ಸ್ವಲ್ಪ ಸುಮ್ಮನಿರುವ ನೀನು ತಾಯಿ. ಈಕ ನಿನಗೆ ಹೊಗಳವಲ್ಲೆ ಅಂತೇಳಿ ಹೊಟ್ಟಿ ಉರಿ ಬೀಳಾಕತ್ತ ನಿನಗೆ.
ಆ ನನಗೆ ಕೊಟ್ಟಿವ್ರಿ ಬೆಳ್ಳಿ? ನೀನೇ ಸುಳ್ಳೊಂದು ಸೊಟ್ಟೊಂದು ಏನೇನು ಹೇಳಿ ಆಕಿಗೆ ಏನೋ ಮಾಡಕತ್ತಿ ನೀನು, ಅದಕ್ಕೆ ನಿನಗೆ ಆಕಿಗೆ ಎಚ್ಚರ್ಸಕತ್ತಾನಿ. ನಿನ್ನಂತಾರ ನಾ ಜಗ್ಗಿ ಮಂದಿ ನೋಡೇನಿ.
ನೋಡಿದ್ರೆ ಚಲೋ ಆತ್ ಬಿಡವ.
ತೋ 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 ತೋ, ಏನ್ರಿ ಚಂದ್ರ ಅವ್ರ, ಸ್ವಲ್ಪ ಅವ್ನ ಬಾಯಿ ಮುಚ್ಚಿಸ್ರಿಪ್ಪ.
ಅಲ್ರಿ, ಎಳ್ಕೊಂಬಾ ಅಂದ್ರಿ ಎಳ್ಕೊಂಡ್ ಬಂದೇನಿ. ಈಗ ಒಂದು ಮಾತು ಕಟ್ಕೊಂತ ನಿಂತಾನವ ಅವ, ಅವನ ಮಾತು ಕೇಳ್ಕೊಂತ ನಿಂತೀರಿ ನೀವು. ತಡಿಯೋ ಚಂದ್ರು, ನನ್ನ ಮನಸ್ಸಿನ ಮಾತೆಲ್ಲ ಹೇಳ್ತಾನೆ, ಆಮೇಲೆ ಅವ್ರು ಏನಾರ ಮಾಡ್ಕೊಲ್ರಕ್ ನನಗೆ ಏನು ಮಾಡ್ಲಿ ಹೇಳಿ ಹೋಗಬೇಕಲ್ಲ, ಹೇಳಿ ಹೊಕ್ಕೆನ ಕಡೆ. ತೋ ತೋ ತೋ, ಇಲ್ಲಿ ಯಾರ್ದಾರು ಮರ ಕೇಳಕ? ರೋಜಾ ರೋಜಾ ಕೇಳಿಸ್ಕೊಳಕತ್ತಾಳ.
ರೋಜಾ ನೀ ಹಲ್ಕಿಸಿಬೇಡ ರೋಜಾ, ನಿನಗೆ ಬಾಯಿ ಬಂದಂಗೆ ಮಾತಾಡೋಣವ ಏನ ನೋಡ, ಹುಷಾರಿರ ರೋಜಾ ನೀನು. ಇವನ್ ಮಾತು ನಂಬಬೇಕು ಬಿಡ್ಬೇಕು ಒಂದು ಗೊತ್ತಾವಲ್ದಲ್ಲಿಪ್ಪ. ಹಂಗೆ ನೋಡಿದ್ರೆ ಹಿಂಗೆ ಮಾತಾಡ್ತಾನ, ಹಿಂಗೆ ನೋಡಿದ್ರೆ ಹಂಗೆ ಮಾತಾಡ್ತಾನ, ಆ ಏನ್ ಅನ್ನೋದ ಗೊತ್ತಾವಲ್ದಲ್ಲ. ರೋಜಾ ನಿನ್ನ ಕಡೆ ಸಿಂಪತಿ ಗಿಟ್ಟಿಸ್ಕೊಳಕತ್ತಾನವ, ನೀನು ಹಳ್ಳಕ್ ಬೀಳ್ಬೇಡ, ನಿನಗೆ ಆಲ್ರೆಡಿ ಫಿಕ್ಸ್ ಆಗೈತೆ ಹುಡುಗ, ಏನ ಅವನ್ನ ಮದಿ ಮಾಡ್ಕೊಂತಿ. ಹೌದು ಬಿಡ, ಗೊತ್ತೈತೆ ನನಗೆ, ಅದ ಹುಡುಗನ ಲಗ್ನ ಮಾಡ್ಕೊಳ್ದು, ಇವನಂತೂ ನಾ ಲಗ್ನ ಮಾಡ್ಕೊಳ್ದಿಲ್ಲ. ಆದ್ರೆ ಇವ ಮಾತಾಡೋದು ಏನೋ ಒಂಥರ ಅನ್ಸಕತ್ತಿತ್ತು, ಅದಕ್ಕೆ ಕೇಳಿಸ್ಕೊಂತ ನಿಂತಿದ್ದೆ. ಈಕೇನೋ ಮರ್ಯಾ, ಅವ ಸುಮ್ ಸುಮ್ಮನೆ ಈಕಿಗೆ ಏನೇನಾರ ಉಬ್ಸಾಕತ್ತಾನ, ಈಕಿ ನೋಡಿದ್ರೆ ಉಬ್ಬಾಕತ್ತ ರೋಜಾ. ಅದು ಸುಳ್ಳು ಸುಳ್ಳು ಏನೇನು ಹೇಳಾತತಿ ಗಂಗು, ಮೊದಲು ಉಪಯೋಗ ಇಲ್ಲದಿದ್ದು ಗಂಗು. ನನಗೆ ನೋಡಿದ್ರೆ ಚಮ್ಮಕ ಚಲೋ ಚಮ್ಮಕ ಚಲೋ ಅನ್ನತತಿ. ಚಂದ್ರನ ಮುಂದೆ ಒಂದಿಟ್ಟು ನನಗೊಂದಿಟ್ಟು ಹೊಗಳಬಾರ್ದ? ಹಾಂ, ಚಂದ್ರ ಒಂದಿಟ್ಟು ಖುಷಿ ಹಾಕಿದ್ದ, ಅಬ್ಬಾ ಚಲೋ ಹುಡುಗಿನ ಹಿಡ್ದನ್ ಬಿಡಪ್ಪ ಅಂತೇಳಿ. ಹೋಗಿ ಹೋಗಿ ಬರೇ ಚಂದ್ರನ ಮುಂದೆ ಬರೇ ಕೆಟ್ಟ ಸಹಿ ಮಾಡೋದೈತಿ. ನನಗಾದ್ರೆ ನಿಟ್ಟು ನೆಳ್ಳು ಸೇರುವಲ್ಲ, ಆಕಿಗಾದ್ರೆ ಎಂತ ಚಂದ ಹಲಕಿಸ್ಕೊಂತ Miss beautiful, Miss universe, Miss world ಅಂತ ಯೊಗ್ಗೋ ಹಂಗದಾಳ ಆಕಿ. ಹಂಗೆ ನೋಡಿದ್ರೆ ನನಗಿಂತ ಇನ್ನೂ ಚಂದ ಇಲ್ಲಕ್ಕಿ, ಇನ್ನೂ ನಾನು ಮಸ್ತ್ ಅದನಿ. ಹೋಗಿ ಹೋಗಿ ಗಂಗುಗ ಹೆಂಗೆ ಕಾಣಕತ್ತೇನೆ ನಾನು, ಚಮ್ಮಕ ಚಲೋ ಚಮ್ಮಕ ಚಲೋ ಹಚ್ಚಿಬಿಟ್ಟ ನನಗೆ.
ಇದೇನ್ಪಾ ಹಗುರ್ಕ ಎಸ್ಕೇಪ್ ಆಗ್ಬೇಕಂದ್ರ ಇವ ಕೈ ಹಿಡ್ದಿದ್ ಬಿಡವಲ್ಲ. ಆಕಿಗೆ ಹಗುರ್ಕ ನೈಸ್ ಮಾಡ್ದಂಗೆ ಮಾಡಕತ್ತೇನೆ. ಆಕಿಗೆ ಒಂದೀಟ್ ಹಗುರ್ಕ ದಾರಿಗೆ ಬರಕತ್ತಾಳ ಆಕಿ ರೋಜಾ. ಈಕಿ ಚಮ್ಮಕ್ ಚಲ್ಲೋ ನೋಡಿದ್ರೆ ಆಕಿ ದಾರಿ ತಪ್ಸಕತ್ ಬಿಟ್ಟ. ಹಾ, ಇಲ್ಲಾಂದ್ರ ಬಡ್ಡಿಗೆ ಹೊಡ್ತಾನೆ ಬೀಳ್ತಾವ ನನಗೀಗ. ಹೊಗಳಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಹೊಗಳಿದ್ರೆ ತಾವ ಬಗ್ತಾರ. ಈ ಟ್ರಿಕ್ಸ್ ಯಾವಾಗ್ಲೂ ಗೊತ್ತೈತೆ ನನಗೆ. ಹಾಂ, ಆದ್ರೆ ಇಷ್ಟು ಟ್ರಿಕ್ಸ್ ಯೂಸ್ ಮಾಡಿದ್ರು ಒಂದು ಹುಡುಗಿ ಬಿದ್ದಿಲ್ಲ ನನಗೆ. ಕೆಟ್ಟ ವಿಚಿತ್ರ ಅನ್ಸತ್ ನನಗೂ.
ಮತ್ತೆ ಹೇಳ ಗಂಗು, ಮತ್ತೆ ಏನೇನೋ ಹೇಳಕತ್ತಿದ್ದಿಲ್ಲ ಮಿಸ್ ಯೂನಿವರ್ಸ್ ಮಿಸ್ ವರ್ಲ್ಡ್, ಮತ್ತೆ ಹೆಂಗೆ ಕಾಣಕತ್ತೆ ನಾನು?
ಸ್ವಲ್ಪ ಇವ ಕೈಯರ ಬಿಡನ್, ಕೈ ಭಾಳ ನುಸಾಕತ್ತ ನನಗೆ, ಕೈ ಬಿಡನ್, ಒಂದ್ ಕಡೆ ಕುಂತು ಹೇಳ್ತಾನೆ.
ಕೈ ಬಿಡ್ಬೇಡ ನೀವು ಚಂದ್ರ ಅವ್ರ, ಕೈ ಬಿಡಬೇಡ್ರಿ ನೀವು.
ಯವ್ವ ತಾಯಿ, ನಿನಗೆ ಹೊಗಳಿಲ್ಲ ಅಂತೇಳಿ ಎಷ್ಟು ಹೊಟ್ಟಿ ಉರಿ ಬಿದ್ದತನವ ನಿನಗೆ?